ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಶಂಕುಸ್ಥಾಪನಾ ಕಾರ್ಯಕ್ರಮ ಇಂದು ನೆರವೇರಿತು. ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿಯವರ ವಿಶೇಷ ಪ್ರಯತ್ನದಿಂದ ಮಂಜೂರಾದ ಜಾಗದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣದ ಶಂಕುಸ್ಥಾಪನೆಗೆ ನವಲಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನವಲಿಹಾಳ, ಸಂಕನವಾಡಿ, ಕುಠಾಳಿ ಗ್ರಾಮಗಳ ನಾಗರಿಕರು ಅತಿ ಉತ್ಸಾಹದಿಂದ ಭಾಗವಹಿಸಿದ್ದರು. ಕಾರಣ, ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹಳೆಯ ಪಂಚಾಯಿತಿ ಕಟ್ಟಡಗಳ ಪೈಕಿ ನವಲಿಹಾಳ ಗ್ರಾಮ ಪಂಚಾಯಿತಿ ಒಂದಾಗಿತ್ತು. ಹಾಗಾಗಿ ಹೊಸದಾಗಿ ನಿರ್ಮಾಣಗೊಳ್ಳಲಿರುವ ಪಂಚಾಯಿತಿಯ ವಿಷಯವೇ ಈ ಮೂರು ಊರಿನ ನಾಗರಿಕರಲ್ಲಿ ಉತ್ಸಾಹದ ಮನೆ ಮಾಡಿದೆ. ಈ ಶುಭ ಕಾರ್ಯಕ್ರಮವನ್ನು ಸಕಲ ವಿಧಿವಿಧಾನಗಳ ಪ್ರಕಾರ ನವಲಿಹಾಳದ ಶ್ರೀಶೈಲ ಸ್ವಾಮಿಯವರು ಉಪಸ್ಥಿತ ಗಣ್ಯಮಾನ್ಯರ ಹಸ್ತದಿಂದ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಚಿನ್ ಹುಕ್ಕೇರಿಯವರು ವಹಿಸಿದ್ದರು. ಅತಿಥಿಗಳಾಗಿ ಜಯರಾಮ್ಜಿರಾವ್ ಘೋರ್ಪಡೆ, ನವಲಿಹಾಳ್ಕರ್ ಸರ್ಕಾರ ಹಾಗೂ ನವಲಿಹಾಳ್ ಪೊಲೀಸ್ ಪಾಟೀಲರಾದ ಶಿವಗೌಡ ಪಾಟೀಲ್ ಅವರು ಆಗಮಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಕವಿತಾ ಮೋಟನ್ನವರ್, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸವಿತಾ ಕಡಗಾಮೆ, ಮಾರುತಿ ಕೋಲಾಪುರೆ, ಮನೋಹರ್ ವಾಗ್ಮೋಡೆ, ಸರ್ಲಾಬಾಯಿ ಲಠ್ಠೆ, ತಾತ್ಯಾಸಾಬ್ ಕಮ್ತೆ, ಸಚಿನ್ ಸನದಿ, ರೂಪಾಲಿ ಹೂವನ್ನವರ್, ಗೀತಾ ಇಂಗಳೆ, ಸಂಜಯ್ ಹಲ್ಸೋಡೆ, ಅನಿತಾ ಕುಂಬಾರ್, ಯಲ್ಲವ್ವ ಖೋತ್, ನಮ್ರತಾ ಗಿರ್ಗಾವೆ, ಬಾಳಗೌಡ ಜಯಾಪ್ಗೋಳ್, ದೀಪಾಲಿ ಬುರುಡ್ ಹಾಗೂ ಊರಿನ ಹಿರಿಯರಾದ ಶ್ರೀಕಾಂತ್ ಹೂವನ್ನವರ್, ರಮೇಶ್ ಕಡಗಾಮೆ, ಶ್ಯಾಮರಾವ್ ಹೂವನ್ನವರ್, ರಸೂಲ್ ಪಠಾಣ್, ದಿಲಾವರ್ ಪಠಾಣ್, ದಿಲೀಪ್ ಹುಕ್ಕೇರಿ, ಸಚಿನ್ ಶಿದ್ನುರ್ಲೆ, ಡಾಕ್ಟರ್ ವಿಶ್ವನಾಥ್ ಧುಮಾಳ್, ಎನ್ಎಲ್ ವಂಟ್ಗೆ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶಿವಾನಂದ್ ಗುಡನ್ನವರವರು ಪ್ರಾಸ್ತಾವಿಕವಾಗಿ ನುಡಿದರು. ರಾಜು ಟೋಪುಗಳು ನಿರೂಪಿಸಿ ವಂದಿಸಿದರು. ಕ್ಯಾಮರಾ ಪರ್ಸನ್ ಚೇತನ್ ಸಂಧಿ, Shivbasav Live, Navlihal.
Navlihal व संकनवाडीतून आलेले सर्व आमचे मित्रमंडळी वगैरे, सगळ्यांची नावं घेत नाही. माननीय आमदार गणेशांना हुक्केरी व माननीय आमदार प्रकाशांना हुक्केरी यांच्या मदतीने आज आपल्या गावासाठी नूतन ग्रामपंचायतीसाठी 60 लाख रुपये मंजूर झाले असून आज त्याचे पायाभरणीचा कार्यक्रम झालेला आहे. त्या कार्यक्रमास प्रकाश गणेशांना बेंगलोरमध्ये असल्याकारणाने येऊ शकले नाहीत. त्याचप्रमाणे प्रकाशांना हुक्केरी हे अचानक KEBचे बेंगलोरहून काही ऑफिसर्स आलेले आहेत, कारण ह्या भागात 9 ते 10 गावांना अंडरग्राऊंड लाईन करणार आहेत. त्यासाठी त्यांची अर्जंट मिटिंग असल्याकारणानं 10:30 वाजता मिटिंग होती, त्यासाठी ती येऊ शकले नाहीत. मी फोन केला होता त्यांना, काहीतरी करून या म्हणून, पण ते म्हटले मीटिंग संपल्यानंतर मी येऊन पाहिजे तर जातो, पण तो आत्ता काय मला यायला जमत नाही आणि तुम्ही सर्वांनी मिळून कार्यक्रम उरकून घ्यावा, हे एवढं त्यांनी कल्पना दिल्यानंतर आज आपल्या इथं पायाभरणीचा कार्यक्रम सर्वांच्या मदतीने म्हणा, सर्वांच्या सहकार्याने आज इथं होत आहे.
तसेच याला सर्वांनी सहकार्य करून शक्यतो बिल्डिंग चांगली व्हावी या दृष्टिकोनातून प्रयत्न करूया. हे एवढं दोन शब्द बोलून मी थांबवतो.
ವೇದಿಕೆ ಮ್ಯಾಗಿದ್ದಂಥ ಎಲ್ಲರೂ ಹಿರಿಯರು, ಅಧ್ಯಕ್ಷರು, ಮತ್ತು ಬಂದಂಥವ್ರು ಎಲ್ಲರೂ ನಮ್ಮ ಬಂಧುಗಳು, ಇವರೆಲ್ಲರಿಗೆ ಸ್ವಾಗತವನ್ನು ಬಯಸಿ ನನಗೊಂದು ಇಷ್ಟ ಅನಿಸ್ತಿದೆ ಹೇಳಬೇಕಾದ್ರೆ, ನಾವು ಒಂದು ಹಳೆಯ ಎಷ್ಟು ವರ್ಷ ಆಯಿತು, 20 ವರ್ಷ ಹಿಂದೆ ನಾವು ಪಂಚಾಯತ್ನಾಗ ಏನು ಇದ್ದೆವು, ಆ ಕಾಲ ಹೆಂಗಿತ್ತು ಈಗಿನ ಇತ್ರನ್ಯಾಗ ಅಂದರೆ ಭಾಳ ಇವರ ಭಾಗ್ಯವಾನ್ ಅಂತ ನಾನು ತಿಳ್ಕೊತೇನೆ. ಯಾಕಂದರೆ ನಾವು ಅಲ್ಲಿ ಭಾಳ ಕಷ್ಟದಿಂದ ಅಲ್ಲಿ ಬಂದಿದ್ವಿ. ಅಲ್ಲಿ ಅಡಚಣೆಯಾಗ ಎಲ್ಲ ಮಂದಿದ ಸಂಪರ್ಕ ಆಗಲಿ, ಇವು ಆ ಒಳಗೆ ಎಷ್ಟು ನಮ್ಗೆ ಅನುದಾನ ಕಿವ ಏನು ಮಾಡಬೇಕಾದ್ರೆ ಅಷ್ಟು ಸಾಧ್ಯ ಇದ್ದಿದ್ದಿಲ್ಲ. ಯಾಕಂದರೆ ನಾವು ನಮ್ಮ ಪಂಚಾಯತ್ ಚಿಕ್ಕೋಡಿ ಕ್ಷೇತ್ರ, MLA ಅಧ್ಯಕ್ಷ ಎಲ್ಲರೂ ಇದ್ದದ್ದು ನಿಪ್ಪಾಣಿ ಕ್ಷೇತ್ರ. ಅಂದ್ರೂ ನಾವು ಬಹಳ ಆ ಬಳಿಕ ನೀರಿನ ಸಮಸ್ಯೆಗಳು ಏನಿದ್ದು ಆ ಬಳಿಕ ಒಂದು ಥೋಡೆ ಥೋಡೆ ಏನಿದ್ದಷ್ಟು ನಾವು ಮಾಡ್ಕೊತ ಬಂದಿದ್ದೆವು. ಈಗಿನ ಕಾಲನಾಗ ತಿಳಿದ ಅಧ್ಯಕ್ಷ ಇಲ್ಲಿ ಪಂಚಾಯತ್ನು ಮತ್ತು MLAನು ಎಲ್ಲ ಒಂದ ಹೊಂದಾಣಿಕೆ ಆಗಿ ಏನು ಕೆಲಸ ಆಗ್ತೈತಿ, ಭಾಳ ನಮಗೂ ಸರಿ ಚಲೋ ಅನ್ಸ್ತೈತಿ ಅದ. ಇನ್ನು ಮುಂದೆ ಎಲ್ಲರೂ ಕೂಡಿ ಹಿಂಗೆ ಇದೇ ಪದ್ಧತಿಲಿ ಯಾವ ಅಭಿವೃದ್ಧಿ ಕೆಲಸಗಳನ್ನು ನಾವು ಎಲ್ಲರೂ ಸಹಕಾರಿ ಕೊಟ್ಟ ಮಾಡ್ಕೊತ ಹೋಗ್ಬೇಕಂತ ನಂದು ಎಲ್ಲರಿಗೆ ಒಂದು ವಿನಂತಿಯನ್ನು ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಮೂರು ಗ್ರಾಮಗಳ ಗ್ರಾಮಸ್ಥರೇ ಹಾಗೂ ಎಲ್ಲ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೆ ಎಲ್ಲರನ್ನ ಏನಪ್ಪಾ ಅಂದರೆ ಈ ಬಹಳಷ್ಟು ದಿವಸಗಳಿಂದ ಈ ನಾವು ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನು ಮಾಡಬೇಕು. ಯಾಕಂದ್ರೆ ಈಗ ಇರ್ತಕ್ಕಂಥ ಹಳೆಯ ಕಟ್ಟಡ ಬಹಳಷ್ಟು ಸಣ್ಣದಾಗೈತಿ, ಯಾವುದೇ ಏನೇ ಕೆಲಸ ಮಾಡ್ಬೇಕಾದ್ರೂ ಬಹಳಷ್ಟು ಅಡಚಣೆ ಆಗ್ತೈತಿ ಅನ್ನೋದೊಂದು ಮೊದಲಿಂದಲೂ ಇತ್ತು. ಆದರೆ ಅದು ಯಾವುದೋ ರೀತಿಯಿಂದ ಕೆಲಸಗಳು ಮುಂದೆ ಹೋಗ್ತಾ ಇರಲಿಲ್ಲ. ಅದು ಬಹಳಷ್ಟು ಪ್ರಯತ್ನಗಳನ್ನ ಮಾಡಿಕೊಂಡು ಬಹಳಷ್ಟು ಎಲ್ಲರೂ ಈಗಿನ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಪ್ರತಿ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ನಾವು ಏನು ಮಾಡಬೇಕು ಏನಿಲ್ಲ ಅನ್ನತಕ್ಕಂಥದ್ದನ್ನು ಮಾಡಿಕೊಂಡು ಅದನ್ನು ಎಲ್ಲಿ ಯಾವ ಆಫೀಸ್ನಲ್ಲಿ ನಮ್ಮ ಕೆಲಸ ಆಗಬೇಕಾಗೈತಿ ಆ ಆಫೀಸಿಗೆ ಪ್ರತಿ ಸಲ ಭೇಟಿ ನೀಡಿ ಅಲ್ಲಿಂದ ಅದನ್ನ ಫೈಲ್ಗಳನ್ನು ಮೂವ್ಮೆಂಟ್ ಮಾಡಿಸಿ ಅದನ್ನೆಲ್ಲ ಹೇಳಿಸ್ಕೇಸಿಂದ ಅದು ಮಾಡಬೇಕಾದ್ರೆ ಇಷ್ಟು ದಿವಸ ಟೈಮ್ ಹಿಡಿತು. ಅಂದ್ರೆ ಅದು ಬಹಳಷ್ಟು ಎಲ್ಲರೂ ಅದಕ್ಕೆ ಈ ಒಂದು ಮೊದಲನೇದಾಗಿ ನಮಗೆ ಗ್ರಾಮ ಪಂಚಾಯತಿಗೆ ಕಟ್ಟಡ ಕಟ್ಟಲಿಕ್ಕೆ ಮೊದಲು ಜಾಗ ಬೇಕಾಗಿತ್ತು. ಅದನ್ನು ಗ್ರಾಮ ಪಂಚಾಯತಿ ಹೆಸರಿಗೆ ಜಾಗ ಮಾಡಿಸ್ಬೇಕಾದ್ರೆ ಈ ಮೊದಲನೇದಾಗಿ ಅದೆಲ್ಲ ಕೆಲಸವನ್ನು ಮಾಡಿದ್ರು. ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕಟ್ಟಡಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸ್ಯಾಂಕ್ಷನ್ ಕೂಡ ಈಗಾಗಲೇ ಮಾಡ್ಕೊಂಡು ಬಂದಿದ್ದಾರೆ. ಈಗ ಇನ್ನು ಮುಂದೆ ಏನೆಲ್ಲ ಕಟ್ಟಡವನ್ನ ಪ್ರಾರಂಭ ಮಾಡಿ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಕಟ್ಟಡ ಮಾಡಿ ಎಲ್ಲರಿಗೂ ಸಾರ್ವಜನಿಕರ ಸೇವೆಗಳಿಗೆ ಒಂದು ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ಒಂದು ಸುಸಜ್ಜಿತವಾದ ಒಂದು ಅತ್ಯಾಧುನಿಕವಾದ ಕಟ್ಟಡವನ್ನ ಈ ಒಂದು ನಿರ್ಮಾಣವನ್ನ ಎಲ್ಲರೂ ಒಂದು ಸಹಕಾರದಿಂದ, ಗ್ರಾಮಸ್ಥರ ಸಹಕಾರ ಹಾಗೂ ಸದಸ್ಯರ ಸಹಕಾರದಿಂದ ಅಲ್ಲಿ ಮಾಡಲಾಗ್ತಿದೆ. ಯಾಕಂದ್ರೆ ಗ್ರಾಮ ಪಂಚಾಯತಿಗಳಿಗೆ ಒಂದು ಹೆಚ್ಚಿನ ಒಂದು ಅಧಿಕಾರವನ್ನ ಈಗ ಕೊಡ್ತಾ ಇದ್ದಾರೆ. ಎಲ್ಲಾ ಸೇವೆಗಳು ಇನ್ನು ಮುಂದೆ ಗ್ರಾಮ ಪಂಚಾಯತಿಯಲ್ಲೇನೆ ಸೇವೆಗಳನ್ನ ಕೊಡ್ಬೇಕಂತಕ್ಕಂಥದ್ದೊಂದು ಸರ್ಕಾರದ ಒಂದು ಆಶಯವಾಗೈತಿ. ಆ ಎಲ್ಲಾ ಸೇವೆಗಳನ್ನ ಕೊಡ್ಬೇಕಾದ್ರೆ ನಮಗೆ ಒಂದು ಹೆಚ್ಚಿನ ಒಂದು ಸಿಬ್ಬಂದಿ ಬೇಕಾಗ್ತೈತಿ. ಹೆಚ್ಚಿನ ಸಿಬ್ಬಂದಿ ಬೇಕಾದ್ರಂದ್ರೆ ಅಲ್ಲಿ ಕುತ್ಕೊಳ್ಳೋಕೆ ಸ್ಥಳಾವಕಾಶ, ಜನರಿಗೆ ಬಂದವರಿಗೆಲ್ಲ ಒಂದು ಸ್ಥಳಾವಕಾಶ ಬೇಕಾಗ್ತೈತಿ. ಅದು ಆ ಕಾರಣದಿಂದ ಒಂದೊಂದು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಒಂದು ಕಟ್ಟಡವನ್ನ ನಾವು ಮಾಡ್ಲಿಕ್ಕೆ ಒಂದು ಎಲ್ಲರೂ ಕೂಡಿ ತೀರ್ಮಾನ ತಗೊಂಡು ಎಲ್ಲರೂ ಮಾಡ್ತಾ ಇದ್ದೀವಿ. ಈ ಒಂದು ಎಲ್ಲ ಒಂದು ಕಟ್ಟಡವನ್ನ ಪೂರ್ಣಗೊಳ್ಳಾಕ ಎಲ್ಲ ಗ್ರಾಮಸ್ಥರು, ಸದಸ್ಯರು ಹಾಗೂ ಎಲ್ಲರೂ ಒಂದು ಸಹಕಾರವನ್ನ ನೀಡಿ ಒಂದು ಗ್ರಾಮದ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಒಂದು ನಮಗೆ ಸಹಕಾರವನ್ನ ಗ್ರಾಮ ಪಂಚಾಯತಿಗೆ ನೀಡಬೇಕಂತಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಅಧ್ಯಕ್ಷರಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ನವಲಾಳ್ಕರ್ ಸರ್ಕಾರ ಆದಂಥ ಜಯರಾಮ್ ಜರಾವ್ ಘೋರ್ಪಡೆ ಸರ್ಕಾರ ಅವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಊರಿನೆಲ್ಲ ಗುರು ಹಿರಿಯರೇ, ಸಾಕಷ್ಟು ದಿನಗಳ ಒಂದು ಕನಸಾಗಿತ್ತು ನವಲ್ಯಾಳ ಗ್ರಾಮದಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಗ್ರಾಮ ಪಂಚಾಯತ್ ಇರಬೇಕು ಅನ್ನುವಂಥದ್ದು. ಸಾಕಷ್ಟು ವಿಚಾರಗಳನ್ನು ಮಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾಡೋಣ ಅಥವಾ ಊರಲ್ಲಿ ಮಾಡೋಣ ಅಥವಾ ಎಲ್ಲವನ್ನ ಬಿಟ್ಟು, ಯಾಕಂದ್ರೆ ಈ ನವಲ್ಯಾಳ ಗ್ರಾಮ ಬಹಳಷ್ಟು ಈ ಒಂದು 5 ವರ್ಷದಲ್ಲಿ ನೋಡ್ತಾ ಇದ್ದೀವಿ, ಬಹಳ ಅತ್ಯಂತ ವೇಗವಾಗಿ ಬೆಳವಣಿಗೆ ಹೊಂದುವಂತ ಒಂದು ಗ್ರಾಮವಾಗಿದೆ. ಇಲ್ಲಿ ಗ್ರಾಮದ ಸರ್ಕಾರ ಆಗಲಿ, ಗೌಡರಾಗಲಿ, ಊರಿನ ಎಲ್ಲ ಗಣ್ಯಮಾನ್ಯರಾಗಲಿ, ಒಂದು 3 ಗ್ರಾಮದ ಜನಗಳಾಗಲಿ, ಅವರ ಒಂದು ನಾವೆಲ್ಲ ಕೂಡಿ ಏನಾದರೂ ಒಂದು ಹೊಸತನ ಮಾಡೋಣ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾವು ಈಗ ನಿಪ್ಪಾಣಿಗೆ ಹೋಗ್ಬೇಕಾದ್ರೆ ಏನು ನಾವು NH 4 ಅನ್ನು ನೋಡ್ತಾ ಇದ್ದೀವಿ. ಎಷ್ಟೋ ಜನ ಇದು NH 4 ಅಂತ ತಿಳ್ಕೊಂಡಿದ್ರು ಒಳಗೆ ಬಂದಿರುವಂಥದ್ದಿದೆ. ಇದರ ಅರ್ಥ ಅಷ್ಟೇ, ಬಹಳಷ್ಟು ಅಭಿವೃದ್ಧಿಶೀಲವಾಗಿರುವಂಥ ಒಂದು ಊರು, ಅಷ್ಟೇ ಒಂದು ವ್ಯವಸ್ಥಿತವಾಗಿರುವಂಥ ಶಾಲೆ. ಯಾಕಂದ್ರೆ ಈ ಶಾಲೆಯಲ್ಲಿ ನಮ್ಮ ಪ್ರೌಢಶಾಲೆ ಆಗಲಿ, ಪ್ರಾಥಮಿಕ ಶಾಲೆಯಲ್ಲಿ ಆಗಲಿ, ಇಲ್ಲಿ ಮಕ್ಕಳನ್ನು ಸೇರ್ಸಕ್ಕೆ MLAಗಳ ಒಂದು ಅವರ ಒಂದು ಮಾತಾಡೋದಾಗ್ಲಿ, ನಮ್ಮ ಊರಿನ ಹಿರಿಯರ ಕಡೆಯಿಂದ ನಮಗೆ ಒತ್ತಡವನ್ನು ನೀಡುವಂತ ಕಾರ್ಯ ಕೂಡ ನಡೀತಾ ಇದೆ. ಅಂದ್ರೆ ಅಷ್ಟೊಂದು ಮಕ್ಕಳು ಇಲ್ಲಿ ಬರ್ತಾ ಇದ್ದೇವೆ.
ಮೊನ್ನೆ ತಾನೇ ಬಿಯವರನ್ನು ಮಾತನಾಡಿದರು, ನವಲ್ಯಾದ ಮಕ್ಕಳು ಎಲ್ಲಿ ಹೋದ್ರೆ ಫಸ್ಟ್ ಅಡ್ಮಿಷನ್ ನವಲ್ಯಾದ ಮಕ್ಕಳು ತಗೊಂಡು ಆಮೇಲೆ ಬೇರೆ ಮಕ್ಕಳು ತಗೋತಾರೆ ಅಂತ ಹೇಳ್ತಿದ್ರು. ಬಹಳ ಖುಷಿ ಅನಿಸಿತ್ತು. ಯಾಕಂದ್ರೆ ನಮ್ಮ ನವಲ್ಯಾಳ ಗ್ರಾಮದ ಒಂದು ಹೆಮ್ಮೆಯ ವಿಷಯ. ಅಷ್ಟೇ ಅಲ್ಲದೆ ಸಾಕಷ್ಟು ಜನರು ವಿದ್ಯಾರ್ಥಿಗಳು ಒಂದು ಉನ್ನತ ಮಟ್ಟದಲ್ಲಿ ಏರಿದ್ದಾರೆ. ಇಲ್ಲಿ IAS officer ಆಗಿದ್ದಾರೆ, KAS ಆಫೀಸರ್ಗಳಾಗಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಹೋಗಿದ್ದಾರೆ, ಮಿಲಿಟರಿಯಲ್ಲಿ ಹೋಗಿದ್ದಾರೆ. ಇದನ್ನು ಯಾಕೆ ನಾವು ಇಷ್ಟೊಂದು ಹೆಮ್ಮೆಯಿಂದ ಹೇಳ್ತಾ ಇದೀವಿ ಅಂದ್ರೆ, ಈ ಒಂದು ಗ್ರಾಮದವರು ಆ ನೀಡುವಂತ ಪ್ರೋತ್ಸಾಹ, ಆ ಒಂದು ಶಿಕ್ಷಕರಿಗಾಗಲಿ, ಅಂಗನವಾಡಿ ಕಾರ್ಯಕರ್ತರಾಗಲಿ, ಆರೋಗ್ಯ ಕಾರ್ಯಕರ್ತರಾಗಲಿ, ಎಲ್ಲಾ ಇಲಾಖೆಗಳಿಗೆ ಒಂದು ವಿಶೇಷವಾದಂತ, ನಾನು ಪ್ರತಿ ಸಲ ಎಲ್ಲ ಒಂದು ಮೀಟಿಂಗ್ ದಲ್ಲಿ ಹೋದ್ರು ಕೂಡ ಒಂದು ಗ್ರಾಮ ಪಂಚಾಯತಿ ಆಗಲಿ ನಮ್ಮ ಊರಿನ ಬಗ್ಗೆ ಒಂದು ಮಾತು ಹೇಳಿ ಹೇಳ್ತೇನೆ. ಏನಪ್ಪಾ ಅಂದ್ರೆ, ನಾವು ಎಲ್ಲ ಎಷ್ಟು ಊರುಗಳನ್ನ, ನಾನು ಈಗ 4-5 ಊರುಗಳಲ್ಲಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿ ಬಂದಿದ್ದೇನೆ. ಆದ್ರೆ ಇಲ್ಲಿ ಬರುವಾಗ ಒಂದು ಊರಲ್ಲಿ ಒಂದೇ ಒಂದು ಹೋಗಿ ಬಂದಪ್ಪ 1 ಲಕ್ಷ ರೂಪಾಯಿ ನಾವು ದೇಣಿಗೆಯನ್ನ ಕಲೆಕ್ಟ್ ಮಾಡುವಂತ ಇಷ್ಟು ಸಹೃದಯ ಜನ ಇದಾರೆ ಅಂದ್ರೆ ನಮ್ಮ ನವಲ್ಯಾಳ ಗ್ರಾಮದಲ್ಲಿ ಇದಾರೆ ಅಂತ ಹೇಳ್ಬೋದು. ನಾವು ಗ್ಯಾದರಿಂಗ್ಗಳೆಲ್ಲ ಮಾಡುವಾಗಲೇ ಜಸ್ಟ್ ಒಂದು ಊರಾಗ ಬಂದ್ರೆ 1-1 ಲಕ್ಷ ರೂಪಾಯಿ ಗೋಳಿ ಮಾಡಿದ್ದೇವೆ. ಇಂಥ ಒಂದು ಅದ್ಭುತವಾದಂಥ ಊರು, ಇಷ್ಟೊಂದು ಅಭಿವೃದ್ಧಿ ಸಿಗುವಂತ ಊರಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ರಿ. ಈ ಒಂದು ಗ್ರಾಮ ಪಂಚಾಯತಿಯ ಕಟ್ಟಡ ಅತ್ಯಂತ ಉನ್ನತ ಮಟ್ಟದಲ್ಲಿ ಆಗಲಿ ನಮ್ಮ PDO Saheb ಹೇಳಿದ್ದಾರೆ. ಯಾಕಂದ್ರೆ ಸ್ಥಳಾವಕಾಶ ಬೇಕು, ಒಂದು ವ್ಯವಸ್ಥಿತವಾದಂಥದ್ದು ಬೇಕು. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಅವ್ರಿಗೆ ಒಂದು ವ್ಯವಸ್ಥಿತವಾದ ಇದ್ರೆ ಸಾಕಷ್ಟು ಯೋಜನೆಗಳನ್ನ ಮತ್ತಷ್ಟು ಬರಬೇಕು. ಇಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಗಲಿ ಮತ್ತು ಪ್ರೌಢಶಾಲೆಯಲ್ಲಿ ಆಗಲಿ ಈ ಏನು ಹೊಸ ಕಟ್ಟಡ ಅಲ್ಲಿ ಹಾಕಬೇಕಂತ ಇತ್ತು, ಒಂದು ಯೋಚನೆ ಮಾಡಿದ್ರು ಎಲ್ಲರೂ ಸೇರ್ಕೊಂಡು. ಇವತ್ತು ಇಷ್ಟು ಅಭಿವೃದ್ಧಿ ಹೊಂದುತ್ತಿರುವ ನಮ್ಮ ಗ್ರಾಮ, ನಮ್ಮ ಶಾಲೆಗಳು, ನಾಳೆಯಲ್ಲಿ ವಸತಿ ಗೃಹಗಳು ಬರ್ಬೋದು, ಮಕ್ಕಳ ಕಲಿಯುವಂತ ಒಂದು ದೊಡ್ಡ ದೊಡ್ಡದಾದಂತ ಮೊರಾರ್ಜಿ ದೇಸಾಯಿಗಳಾಗಲಿ ಇಂಥ ಒಂದು ಬಂದಾಗ ಈ ಗ್ರೌಂಡ್ಗಳ ಅವಶ್ಯಕತೆ ಇರ್ತದೆ ಅಂತ ತಿಳ್ಕೊಂಡು ಎಲ್ಲರೂ ಬಹಳಷ್ಟು ಅದ್ಭುತವಾದಂತ ಒಂದು ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ರಿ. ನಮ್ಮ ಶಾಲೆಗಳನ್ನ 2 ಎಕರೆ ಜಮೀನಿದಾವೆ, ಅದನ್ನೆಲ್ಲ ನಮಗೆ ಹಂಗೆ ಬಿಟ್ಟುಕೊಟ್ಟು ಇಲ್ಲಿ ಮತ್ತಷ್ಟು ಉನ್ನತವಾದಂತ ಕಾರ್ಯಗಳು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಇಲಾಖೆ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಈಗ ನಾನಾಗಲಿ ಅಥವಾ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ಗುಡ್ನೂರ್ ಸರ್ ಆಗಲಿ ಸುಮಾರು ನಿಮ್ಮ ಗ್ರಾಮಕ್ಕೆ ಬಂದು 5 ವರ್ಷಗಳ ಗದಿಸಿ ಹೋದ್ವಿ. ನಮ್ಗೆ ಒಂದೇ ಒಂದು ಕೊರತೆ ಇತ್ತು. ಇದೀಗ ಒಬ್ಬರು ಪತ್ರಿಕಾ ಮಾಧ್ಯಮದವರು ಹೋದ್ರು ಕೋಳಿ ಅಂತ, ಅವರು ಮತ್ತು ಚೇತನ್ ಸಂಧಿಯವರು ಒಂದು ಚರ್ಚೆ ಮಾಡ್ತಾ ಇದ್ರು. ನಾನು ಸ್ವಲ್ಪ ಸಹಾಯ ನಿಂತಿದ್ದೆ. ಯಾಕಂದ್ರೆ ಇಲ್ಲೇ ಕರೋಶಿ ಗ್ರಾಮಕ್ಕೆ ಗಾಂಧಿ ಗ್ರಾಮ ಪುರಸ್ಕಾರ ಅಂತ 2 ಸಲ ಲಭಿಸ್ತು. ನಾವು ಅದು ಅದ್ರ ಜೊತೆಗೆ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶ್ನಾವಳಿಯನ್ನ ಕೈತಾರೆ ಸರ್ಕಾರದವರು.
ಆ ಒಂದು ವರ್ಷಕ್ಕೆ ಒಂದು ಗ್ರಾಮಕ್ಕೆ ಘೋಷಣೆ ಮಾಡ್ತಾರೆ ಗಾಂಧಿ ಗ್ರಾಮ ಪುರಸ್ಕಾರ ಅಂತ. ನಾವು ಪ್ರತಿ ವರ್ಷ ಪ್ರಶ್ನೆಗಳನ್ನು ಹಾಕ್ತೀವಿ, ಆದ್ರೆ ನಮ್ಮದು ಸೆಲೆಕ್ಷನ್ ಆಗಲ್ಲ. ಒಂದೇ ಒಂದು ಕಾರಣ, ಕಟ್ಟಡ ಇಲ್ಲದಕ್ಕೆ. ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇಲ್ಲದಕ್ಕೆ 100ಕ್ಕೆ 12 ಮಾರ್ಕ್ಸ್ ಮೈನಸ್ ಆಗುದು. ನಮ್ಮ ಚಿಕ್ಕೋಡಿ ತಾಲೂಕು ತಟ್ಟ ಕಟ್ಟಿರ್ತಕ್ಕಂಥ ಪಂಚಾಯತಿ ಇರೋದು ನಮ್ದು ಒಂದೇ ಸದ್ಯಕ್ಕೆ ಮ್ಯಾಗ. ಯಾಕಂದ್ರೆ ಅದು ಸ್ವಲ್ಪ ಹಳೆ ಕಾಲದ ಐತಿ, ಹಿಂಗಾಗಿ ಅಲ್ಲಿ ನಮ್ಮ ಮಾರ್ಕ್ಸ್ ಕಡಿಮೆ ಆಗಿ ನಮ್ಗೆ ಯಾವುದೇ ರೀತಿ ಪುರಸ್ಕಾರ ಸಿಗಲಿಲ್ಲ. ನಾವು ಯಾವುದೇ ಒಂದು ಸರ್ಕಾರದ ಯೋಜನೆಯಲ್ಲಿ ಪ್ರಗತಿ ನೋಡಿದಾಗ ಟಾಪ್ 3 ಬಿಟ್ಟು ಕೊಡ್ತಿರ್ಲಿಲ್ಲ. ಈಗ ಸದ್ಯ ನಮ್ದು ಯಾವುದೇ ಒಂದು ಯೋಜನೆ ತಗೊಂಡ್ರೆ first second third first second third ಆಗಿದೆ. ಆದ್ರೆ ಕಟ್ಟಡ ಇಲ್ದಾಗ ನಮ್ಗೆ ಗಾಂಧಿ ಗ್ರಾಮ ಪುರಸ್ಕಾರ ಕೈ ತಪ್ಪಿ ಹೋಗ್ತಿತ್ತು. ನನಗನ್ನಿಸ್ತೈತಿ ಈ ಒಂದು ಕಮಿಟಿಯವರ ಶತ ಪ್ರಯತ್ನದಿಂದ ಅಥವಾ ತಮ್ಮ ಪ್ರಯತ್ನ ಮಾಡಿ ಒಂದು ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿರಿ. ಅತಿ ಬೇಗ ಈ ಒಂದು ಕಟ್ಟಡವನ್ನು ನೀವು ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಿ ಮುಗಿಸಿಕೊಟ್ಟಿದ್ದ ಮುಂದಿನ ಒಂದು ವರ್ಷದಲ್ಲಿ ನಾವು ನಮ್ಮ ವೈಯಕ್ತಿಕ ನಮ್ಮ ಸಮಯವನ್ನು ಬಿಟ್ಟು ಹೆಚ್ಚಿನ ಸಮಯವನ್ನು ಕೆಲಸವನ್ನು ಮಾಡಿ ತಮ್ಮ ಗ್ರಾಮಕ್ಕ, ಅಂದ್ರೆ ನನ್ನ ಗ್ರಾಮಕ್ಕ, ತಮ್ಮ ಗ್ರಾಮಕ್ಕಿಂತಲೇ ನಾನು ಮಾಡ್ತಕ್ಕಂಥ ಕೆಲಸ ನನ್ನ ಗ್ರಾಮಕ್ಕ ಗಾಂಧಿ ಗ್ರಾಮ ಪುರಸ್ಕಾರ ತರುವ ಒಂದು ಪ್ರಯತ್ನವನ್ನ ನಾವು ನನ್ನ ಸಹೋದ್ಯೋಗಿ ಮಾಡ್ತೇನೆ ಅನ್ನೋ ನನ್ನ ಭರವಸೆ ನೀಡುತ್ತಾ, ಕೊನೆಯದಾಗಿ ಒಂದು ನಮ್ಮ ಕಮಿಟಿಯ ಒಟ್ಟು 16 ಸದಸ್ಯರಲ್ಲಿ ವಿಶೇಷ ಪ್ರಯತ್ನವಾಗಿ ಈ ಒಂದು ಕಟ್ಟಡದ ಜಾಗ ಮಂಜೂರಿ ಆಗಲಿ, ಎಲ್ಲ ಪ್ರಯತ್ನ ಅಥವಾ ಶಂಕುಸ್ಥಾಪನೆ ಒಟ್ಟು ಈ ಕಟ್ಟಡದ ಸಲುವಾಗಿ ಹೆಚ್ಚಿನ ಪ್ರಯತ್ನವನ್ನ ಹಗಲಿರುಳು ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಮಾರುತಿ ಕೌಲಾಪುರಿ ಅವರಿಗೆ ವಿಶೇಷವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸತ್ಕಾರವನ್ನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ. ಈ ಒಂದು ಕಟ್ಟಡ ಸಲುವಾಗಿ ಅತಿ ಹೆಚ್ಚಿನ ಪ್ರಯತ್ನವನ್ನ ಮಾರುತಿ.
ಇವತ್ತು ನವಣ್ಯಾ ಗ್ರಾಮ ಪಂಚಾಯತಿ ಕಟ್ಟಡ ಶಂಕುಸ್ಥಾಪನೆಗೆ ಆಗಮಿಸಿದಂತ ಹಿರಿಯರಾದ ಘೋರ್ಪಡೆ ಸರ್ಕಾರ ಅವರು, ಪೊಲೀಸ್ ಪಾಟೀಲರಂತ ಯೋಗನ್ ಪಾಟೀಲರವರು ಮತ್ತು ಎಲ್ಲ ಹಿರಿಯರು ಹಾಗೂ ನವನ್ಯಾಳ ಸಂಕ್ರಾಂತಿ ಕುಟಾರದ ಸಮಸ್ತ ಗ್ರಾಮಸ್ಥರು ಇಲ್ಲಿ ಬಂದು ನಮ್ಮ ಕಟ್ಟಡ ಶಂಕುಸ್ಥಾಪನೆಗೆ ಎಲ್ಲರೂ ಗ್ರಾಮಸ್ಥರಿಗೆ ಮತ್ತೊಮ್ಮೆ ಒಂದ್ಸಲ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹಳೆ ಕಟ್ಟಡ ಅಂತ ನಮ್ಮ ನವನ್ಯಾಳ ಗ್ರಾಮ ಪಂಚಾಯತಿ ಒಂದು ಕಟ್ಟಡ ಉಳಿದಿದ್ದು, ಸುಮಾರು ದಿವಸಗಳ ಪ್ರಯತ್ನದಿಂದ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಶಾಸಕರು ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಂತ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ವಿಶೇಷ ಪ್ರಯತ್ನದಿಂದ 20 ಗುಂಟೆ ಜಮೀನು ಮಂಜೂರು ಮಾಡಿಕೊಟ್ರು ಮತ್ತು 60 ಲಕ್ಷ ರೂಪಾಯಿ ಕಟ್ಟಡಕ್ಕೂ ಇದ ಮಾಡಿಕೊಟ್ಟದಕ್ಕೆ ಅವ್ರ ಪರ ಎಲ್ಲರ ಪರವಾಗಿ ನಾನು ಅವ್ರನ್ನ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಎಲ್ಲರೂ ಕೂಡಿ ನಮ್ಮ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡ ಆದಷ್ಟು ಬೇಗನೆ ಕಾರ್ಯ ಮುಗಿಸ್ಕೊಡ್ತೀವಿ ಅಂತ ನಿಮ್ಮಲ್ಲಿ ಕೇಳ್ತೀನಿ.
नवल्याळ 1952पासून नवल्याळ ग्रामपंचायत स्थापन झालेली आहे. इतके दिवस लोकसंख्या कमी असल्याकारणानं किंवा सर्वच दृष्टीने हे असल्याकारणानं ग्रामपंचायत ही आमची या गावात होती. आत्ता जसं लोकसंख्या वाढेल त्याप्रमाणे आम्हाला ग्रामपंचायतीचं अपूर्व हे व्हायला लागलं. त्यासाठी आम्ही आमच्या ग्रामपंचायतचे सर्व चेअरमन, अध्यक्ष, उपाध्यक्ष, त्याचप्रमाणे सर्व मेंबरांनी पाठलाग घेऊन आमच्या आमदार गणेश अण्णा हुक्केरी, त्याचप्रमाणे प्रकाश अण्णा हुक्केरी यांच्या प्रयत्नातून आमच्या पंचायतकरता गायरानातून अर्धा एकर जागा, त्याचप्रमाणे पंचायत बांधण्याकरता 60 लाख रुपये मंजूर करून दिले आहेत. आणि तेच हे मला वाटतं तिन्ही गावचं श्रेय म्हणायला काही हरकत नाही. नवल्याळ, संकनवाडी, कुटाळी या तिन्ही गावच्या मेंबरांनी असो किंवा आमच्या लोकांनी असो सहकार्य केल्यामुळं हे आज आमच्या इथं नवीन ग्रामपंचायतचं बांधकाम आज पायाभरणीचा कार्यक्रम झाला. आता इथून कार्यक्रम बांधकाम वगैरे सुरू होईल. आणि त्याचप्रमाणे आम्ही असो किंवा पंचायत मेंबर असो, सर्वांनी सहकार्य करून लवकरात लवकर पंचायत इमारत उभा करायचं हे ध्येय ठेवून आम्ही आज हे करतो आहे.
ಇವತ್ತು ಬಹು ದಿನಗಳ ಬೇಡಿಕೆ ಆದಂಥ ಕನಸಿನಲ್ಲಿ ಇದ್ದಂಥ ಇವತ್ತು ನನಸಾಗಿ ಹೋಗಿದೆ ಅಂತ ನಾವು ಭಾವಿಸ್ತೀವಿ ಎಲ್ಲರೂ. ಬಹಳ ದಿವಸದಿಂದ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಕಟ್ಟಡ ಹಳೆಯದಾಗಿತ್ತು, ಅದನ್ನು ಬದಲಾಯಿಸುವ ಸಾಕಷ್ಟು ಪ್ರಯತ್ನ ಇದಾಗ್ತಿಲ್ಲ. ಈಗ ನಮ್ಮ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಂಥ ಪ್ರಕಾಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಇವತ್ತು ನಮ್ಮ ಕನಸು ನನಸಾಗಿ ಹೋಗೈತೆ ಅಂತ ಹೇಳಾಕಿನ ಒಂಥರ ಇದೇ ಇಲ್ಲ. ನಮ್ಮ ಎಲ್ಲರೂ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ವರ್ಗದವರು, ಅವ್ರನ್ನು ಎಲ್ಲರೂ ಕೂಡಿ ನಾವು ಅವ್ರನ್ನ ಅಭಿನಂದನೆ ಸಲ್ಲಿಸ್ತೇವೆ ಈ ಮುಖಾಂತರ ಹೇಳ್ತೀನಿ.
ಇವತ್ತೊಂದು ಒಳ್ಳೆಯ ಶುಭ ದಿನ ಅಂತ ಹೇಳಬೇಕು. ಯಾಕಂದ್ರೆ ನಾವು ಪಂಚಾಯಿತಿ ಆರಿಸಿ ಬಂದ ನಂತರ ಮೊದಲು ನಾವು ಒಳಗೆ ಹೋದ ಕೂಡಲೇ ಎಲ್ಲ 16 ಜನರದ್ದು ಒಂದೇ ಒಪ್ಪಿಗೆ ಇತ್ತು. ಏನಂದರೆ ಪಂಚಾಯಿತಿ ಕಟ್ಟಡ. ಎಲ್ಲರಿಗಿಂತ ಹೆಚ್ಚು ನಮ್ಮ ಲೇಡೀಸ್ ಮೆಂಬರ್ದು ಭಾಳ ಇದಾಯಿತು. ಎಲ್ಲ ಜನ ನಾವು ಯಾವಾಗೂ ಅವರಿಗೆ ಇಷ್ಟು ಈಗ ಹೋಗೋದೈತಿ, ನಾವು ಇವ್ರು AC ಅವ್ರ ಕಡೆ ಹೋಗಬೇಕು, ತಹಸೀಲ್ದಾರ್ ಕಡೆ ಹೋಗ್ಬೇಕಂದ್ರೆ 1 ಗಂಟೆ ಒಳಗೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಮಹಿಳಾ ಸದಸ್ಯರಾದರೂ ಕೂಡ ನಮ್ಮ ಜೊತೆಗೆ ಜೊತೆಗೂಡಿ ನಿಜವಾಗಲೂ ಬಹಳ ನಮಗೆ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಊರು ಗೌಡ್ರಾಗಲಿ, ನಮ್ಮ ಸರ್ಕಾರ ಆಗಲಿ, ಆಮೇಲೆ ಗಣೇಶನ ಹುಕ್ಕೇರಿ, ಪ್ರಕಾಶನ ಹುಕ್ಕೇರಿ ಅವರು ಎಲ್ಲರೂ ಕೂಡ ನಮಗೆ ಬಹಳ ಅತಿ ನಮಗೆ ಶ್ರಮ ಕೊಟ್ಟು ನಮ್ಮ ಪಂಚಾಯಿತಿ ಸಲುವಾಗಿ ನಿಜವಾಗಲೂ ಭಯಂಕರ ಒಂದು ಅತಿ ಬೇಗನೆ, ಯಾಕಂದರೆ ಮೊದಲು ಜಾಗನೇ ಇದ್ದಿಲ್ಲ ನಮಗೆ, ಜಾಗ ಎಲ್ಲ ಮಂಜೂರು ಮಾಡಿಕೊಟ್ರು ಅರ್ಧ ಅರ್ಧ ಎಕರೆ. ಅದಾದ ನಂತರ ಪಂಚಾಯಿತಿ ಬಿಲ್ಡಿಂಗಿಗೆ ಅರ್ಜೆಂಟಾಗಿ ಒಂದು ಸ್ಯಾಂಕ್ಷನನ್ನು ತೆಗೆದುಕೊಂಡು ಬಹಳ ಉತ್ಸುಕತೆಯಿಂದ ಕೊಟ್ಟಿದ್ದಾರೆ. ಅವರಿಗೆ ನಾವು ನಿಜವಾಗಲೂ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ 16 ಜನ ಮೆಂಬರ್ ಕೂಡಿ ನನ್ನ ಸತ್ಕಾರ ಮಾಡಿದ್ದಕ್ಕೆ ನನಗೆ ದೊಡ್ಡ ಭಾರ ಹಾಕಿದರೆ ಅವರೆಲ್ಲರಿಗೂ ಚಿರಋಣಿ ಅಂತ ನಾನು ಹೇಳ್ಕೊ.
सगळ्यांना नमस्कार.
जे म्हणजे पंचायत बांधायचं जे ध्येय होतं, हे पंचायती स्टार्टिंगला ज्यावेळी आम्ही निवडून आलो, जी पहिली म्हणजे पहिली मिटिंग ज्या झाली ना, त्यावेळी परिचयातच गेली आमची म्हणा, सगळ्यांचं ह्याचा त्याचा परिचय करून तीन गावचे असल्यामुळे. त्याच्यानंतर ना जे दुसरी मिटिंग झाली त्याच वेळी पहिलाच म्हणजे विषय होता की पंचायत म्हणजे बांधायची. पण म्हणजे भरपूरच अडचणी आल्या की मेन म्हणजे जागेचा प्रॉब्लेम होता, कारण की आमची जुनी पंचायत जागा अटोक असल्यामुळे मोठ्या म्हणजे जागेमध्ये सुव्यवस्थितनं पंचायत बांधायची होती. त्यामुळे जागेचा प्रॉब्लेम तरी गणेश अण्णांच्या म्हणजे मदतीनं वगैरे सगळं जागा मेन म्हणजे मंजूर होऊन आली. त्यानंतरनं पंचायत झाली आणि मेन म्हणजे जेंट्स लोक पण म्हणजे लेडीजांना सगळं म्हणजे व्यवस्थित म्हणजे टचमध्ये असून सगळी काही माहिती पण सांगतात. आणि मेन म्हणजे लेडीज मेंबरांना आपण एक कॉल करायला म्हणजे खरोखरच ते अर्ध्या तासात एक तासात किती पण घरातले कामं किती पण इम्पॉर्टंट असू देत, पण ती बाजूला ठेवून म्हणजे सगळ्यांच्या सहकार्याने झाले आणि व्यवस्थित हो म्हणजे बांधून देऊ. आणि कमीत कमी तर 6 महिने तर म्हणजे <laughs> जायच्या आधी एक अवधी म्हणजे 6 महिन्यात एक 6 मिटिंग तर करून जाऊ अशी एक आशा वाटते. आणि.